ತ್ರಯಸ್ಥ ಕಥೆಯ ಮೂರನೆಯ ಭಾಗ ಮತ್ತು ಕೊನೆಯ ಭಾಗ. ನಾ ಎಲ್ಲ ಗದ್ದಲದಿಂದ, ಕಣ್ಣು ಕೋರೈಸುವ ಬೆಳಕಿನಿಂದ ದೂರ ಪೆಂಡಾಲ್ದಾಗ ಹಿಂದೆ ಹೋಗಿ ಒಬ್ಬನ ಕುಳಿತಿದ್ದೆ. ಪೆಂಡಾಲಿನ ತುಂಬ ಖಾಲಿ ಕುರ್ಚಿ ಅಡ್ಡ ತಿಡ್ಡಿ ಪಸರಿಸಿದ್ವು. ಅಲ್ಲೊಬ್ಬರು ಇಲ್ಲೊಬ್ಬರು ಹರಟೆ ಹೊಡ್ಕೋತ ಕೂತಿದ್ರು. ನಡು ನಡುವ ಯಾರ್ಯಾರೋ ಅತೀ ಗಲಿಬಿಲಿಯಿಂದ ಅತೀ ಸಂಭ್ರಮದಿಂದ ಇತ್ಲಾಗಿಂದ ಬಂದು ಅತ್ಲಾಗ ಹೋಗ್ತಿದ್ರು. ದೂರ welcome ಅಂತ ಹೂವಿನಲ್ಲಿ ಬರೆದಿದ್ದ ಗೇಟಿನ ಹತ್ರ ಕೊಲ್ಹಾಪುರ ಬ್ಯಾ ಪೊಲೀಸ್ ಬ್ಯಾಂಡಿನವರು ಮನೆ ತುಂಬಿಸ್ಕೊಳ್ಳೋ ಒಂದು ಜನಪ್ರಿಯ ಮರಾಠಿ ಹಾಡು ಬಾರಿಸ್ಲಿಕ್ಕೆ ಹತ್ತಿದ್ರು. ಕಾಂಪೌಂಡಿನ ಹೊರಗೆ ಕೊಲ್ಹಾಪುರ ಶಹರದ ಟ್ರಾಫಿಕ್ದ ಗದ್ದಲ ಗಿಜಿಬಿಜಿ ಎಲ್ಲ ದೂರಿಂದ ಕಾಣಿಸ್ತಿತ್ತು. ನನ್ನ ಮನಸ್ಸು ಯಾಕೋ ಏಕಾಂತವನ್ನು ಬಯಸ್ತಿತ್ತು. ಏನೋ ಹೆಸರಿಸಲರಿಯದ ಶಾಂತಿಯಿಂದ ಸಮಾಧಾನದಿಂದ ತುಂಬಿ ಬೀಗುತ್ತಿತ್ತು. ನಾಳೆ ನನ್ನ ಮಗಳ ಮದುವೆ ಹ್ಯಾಂಗೆ ಮಾಡಬೇಕು, ಯಾರ್ಯಾರನ್ನು ಕರಿಬೇಕು, ಎಷ್ಟು ವಿಜೃಂಭಣೆಯಿಂದ ಮಾಡಬೇಕು ಅಂತ ಮಗಳ ಮೈಯ ಭವಿಷ್ಯತ್ತಿನ ಕನಸನ್ನು ಮತ್ತೆ ಮತ್ತೆ ಮೆಲುಕು ಹಾಕೋತ ಒಬ್ಬನ ಕೂತಿದ್ದೆ. ಸುತ್ತಲಿನ ಪೆಂಡಾಲಿನ ಮದುವೆಯ ದೃಶ್ಯ ಮರೆಯಾಗಿ ಏನೋ ಒಂದು ಧುಂದು ಏರ್ಲಿಕ್ಕೆ ಹತ್ತಿತ್ತು. ಸಮಾಧಿ ಹತ್ತಲಿಕ್ಕೆ ಶುರುವಾಗಿತ್ತು. ಇದ್ದಕ್ಕಿದ್ದಂಗೆ ನನ್ನ ಎದುರಿಗೆ ಯಾರೋ ಬಂದು, ಗುರುತು ಹಿಡಿತೀಯೇನೋ ಎಂದರು. ನೋಡಿದ್ರೆ ಕಮಲಿ ನಕ್ಕೋತ ನಿಂತಿದ್ಲು. ಒಂದು ಕ್ಷಣ ನನ್ನ ಎದೆ ಬಡಿತ ನಿಂತಂಗಾತು. ನಾನು ಅಪ್ರತಿಭನಾಗಿ ಎದ್ದು ನಿಂತೆ. ಕಮಲಿ ಸ್ವಲ್ಪ ದಪ್ಪಗಾಗಿದ್ಲು. ಹುಡುಗಿ ಕಮಲಿ ಹೆಂಗಸಾಗಿದ್ಲು. ಆದರೆ ಅವೇ ನಗುವ ಕಣ್ಣುಗಳು, ಅದೇ ಗಲ್ಲದ ಗುಳಿ, ಅದೇ ಘನಕೃಷ್ಣ ಕುಂತಳ ರಾಶಿ ರಾಶಿ ಎಲ್ಲ ಅದೇ. ಕಿವಿಯೊಳಗ ವಜ್ರದ ಓಲೆ, ವಜ್ರದ ಮೂಗುಬಟ್ಟು, ಮುಖದ ಮೇಲೆ ಶ್ರೀಮಂತಿಕೆಯ ಸಾಮಾಜಿಕ ಸ್ಥಾನಮಾನದ ಗಾಂಭೀರ್ಯದ ಆಢ್ಯ ಕಳೆ. ಕಮಲಿ ಇನ್ನೊಮ್ಮೆ, ಖರೆ ಹೇಳು, ಗುರುತು ಹಿಡಿತೀಯೇನೋ ಎಂದಳು. ನಾನು ಹೇ ಹೇ ಎಂದೆ. ಮುಂದೆ ಏನೇನಾತು, ಏನೇನು ಮಾತಾಡಿದೆವು ನೆನಪಿಲ್ಲ. ಮಾತಿನಕ್ಕಿಂತ ಹೆಚ್ಚಿನದೇನನ್ನೋ ಅನುಭವಿಸಿದೆವು. ಮಾತು ಏನೇ ಇದ್ದರೂ ಅದು ನಮ್ಮಿಬ್ಬರನ್ನು ನಮ್ಮ ಗುಡಿ ಓಣಿ ಜಗತ್ತಿಗೆ, ಕರಿಬೇವಿನ ಜಗತ್ತಿಗೆ, ಅದನ್ನೂ ದಾಟಿ ನಮ್ಮ ಹಳೇ ಮನೆಯ ಅಟ್ಟದ ಜಗತ್ತಿಗೆ, ಅದನ್ನೂ ದಾಟಿ ನಮ್ಮಿಬ್ಬರಿಗೇ ಗೊತ್ತಿದ್ದ ನಮ್ಮ ಖಾಸಗಿ ಜಗತ್ತಿಗೆ ಒಯ್ದು ಮುಟ್ಟಿಸ್ಲಿಕ್ಕೆ ಪೂರಕವಾಗಿತ್ತು ಅಷ್ಟೆ.
ಭುಸಾವಳದಿಂದ ಅವರು ಎಲ್ಲೆಲ್ಲಿ ಹೋದರು, ಪೋಸ್ಟ್ ಮಾಸ್ಟರು ಯಾವಾಗ ರಿಟೈರ್ ಆದರು, ಮಾಮಿ ಹೆಂಗಿದ್ದಾರ, ಗ ಭಾ ಯಮನಕ್ಕನವರಿಗೆ ಏನಾಗಿತ್ತು, ಹಿರಿಯರು ಯಾರ್ಯಾರು ಇದ್ದಾರ, ಯಾರ್ಯಾರು ಹೋಗ್ಯಾರ, ಮಕ್ಕಳೆಷ್ಟು, ಹೆಂಡತಿ ಬಂದಾಳೇನೋ ಇತ್ಯಾದಿಯಾಗಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳ ಜೀವನದ ಉಜಳನೆ ನಡೀತು. ಹಿಂಗೆ ಈ ಚರಿತ್ರೆ ಪಠಣ ನಡೆದಾಗ ಒಬ್ಬವ ಪೊಲೀಸ್ ಬಂದು ಕಮಲಿ ಹತ್ತಿರ ಅಟೆನ್ಷನ್ನಕ್ಕೆ ನಿಂತು ಮರಾಠಿ ಒಳಗೆ ಸಾಹೇಬರು ಹೋಗೋಣವೇ ಅಂತ ಕೇಳ್ತಾ ಇದ್ದಾರೆ ಎಂದ. ಕಮಲಿ ಬರ್ತೇನಂತ ಹೇಳು ಎಂದು ಪೊಲೀಸನ್ನು ಸಾಗಾಕಿದ್ಲು. ನನ್ನ ಕಡೆ ಹೊರಳಿ ನನ್ನ ಪ್ರಶ್ನಾರ್ಥಕ ಮುಖ ನೋಡಿ, ನಮ್ಮ ಮನೆಯವರು ಪುಣೆಕ್ಕೆ ಡಿ ಐ ಜಿ ಇದ್ದಾರೆ, ಲಗ್ನಕ್ಕೆ ಪುಣೆದಿಂದ ಬಂದಿದ್ವಿ, ಇನ್ನು ಹೊರಡಬೇಕು ಎಂದಳು. ವಾರ್ನಿಂಗ್ ಬೆಲ್ಲಾಗಿತ್ತು. ಮೇಲೆ ಕೆಳಗೆ ಎಡಕ್ಕೆ ಬಲಕ್ಕೆ ನೋಡಿ ನೋಡಿ ಎಷ್ಟೇ ತಪ್ಪಿಸಬೇಕೆಂದರೂ ಕೇಳದೆ ಕಣ್ಣುಗಳು ಹೆಣ್ಕೊಂಡು ಬಿಟ್ವು. ಪುಣೆಗೆ ಬಂದ್ರೆ ಮನೆಗೆ ಬಾ, ಮತ್ತೇನು ಇನ್ಯಾವಾಗ ಭೇಟಿ? ಇಂಥ ನಿರರ್ಥಕ ಒಣ ಮಾತುಗಳಿಂದ ನಮ್ಮ ಹೃದಯ ತೋಡಿಕೊಳ್ಳಿಕ್ಕೆ ಹತ್ತಿದ್ವಿ. ನಾನು ಅಂಜಿಕೆಯಿಂದ ಅನುಮಾನದಿಂದ ಕಮಲಿ ಎಂದೆ. ಮತ್ತೆ ನಾನೇ ಸ್ವಯಂವರದಾಗ ಯಾರು ಗೆದ್ರು ಎಂದೆ. ಅವಳು ಒಂದು ನಿರ್ವಿಣ್ಣ ವಿಷಣ್ಣ ನಗೆ ನಕ್ಕು ಮುಖ ಹೊರಳಿಸಿ ಗೇಟಿನ ಕಡೆ ನೋಡಿ, ಅವರೇ ಬರ್ತಾರೆ ನೋಡು, ನೀನ ಕೇಳು ಎಂದಳು. ಆಗ ಅಡ್ಡಾದಿಡ್ಡಿ ಪಸರಿಸಿದ್ದ ಕಬ್ಬಿಣದ ಕುರ್ಚಿಗಳ ನಡುವೆ ದಾರಿ ಮಾಡಿಕೊಳ್ಳುತ್ತಾ ತುಂಬ ಸೂಟು ಧರಿಸಿದ ಎತ್ತರನೆಯ ಧಡೂತಿಯ ವ್ಯಕ್ತಿಯೊಬ್ಬರು ನಮ್ಮ ಬಳಿಯೇ ನಡೆದು ಬರುತ್ತಿದ್ದರು. ಅವರ ಹಿಂದಿನಿಂದ ಇಬ್ಬರು ಕಾನ್ಸ್ಟೇಬಲ್ಗಳು ಧಾವಿಸಿ ಬರುತ್ತಿದ್ದುದರಿಂದ ಇವರೇ ಡಿ ಐ ಜಿ ಸಾಹೇಬರು ಇರಬೇಕು ಎಂದುಕೊಂಡೆ. ಸಾಹೇಬರು ಕಮಲಿಯ ಬಳಿ ಸಾರಿ ಮರಾಠಿಯಲ್ಲಿ ಹೋಗೋಣವೇ ಎಂದರು. ಕಮಲಿ ಎದ್ದಳು, ನಾನೂ ಎದ್ದೆ. ಕಮಲಿ ನನ್ನ ಕಡೆ ಕೈ ತೋರಿಸುತ್ತಾ ಡಿ ಐ ಜಿ ಸಾಹೇಬರಿಗೆ, ಇವರು ಯಾರು ಹೇಳಿ ನೋಡೋಣ ಎಂದಳು. ಸಾಹೇಬರು ಒಂದು ಕ್ಷಣ ನನ್ನ ಕಡೆ ನೋಡಿ ಗುರುತು ಸಿಕ್ಕದೆ ತಾವೇ ಎರಡು ಹೆಜ್ಜೆ ಮುಂದೆ ಬಂದು ಕೈ ಚಾಚಿ ಆತ್ಮೀಯ ದನಿಯಲ್ಲಿ ಸ್ವಪರಿಚಯ ಮಾಡಿಕೊಳ್ಳುತ್ತಾ, I am Desai, H B Desai ಎಂದರು. ನಾನು ದೇಸಾಯಿ ಸಾಹೇಬರ ಮುಖ ನೋಡಿ ಬೆಚ್ಚಿ ಬಿದ್ದೆ. ಅವರ ಹಣೆಯ ಮೇಲೆ ಆ ತುದಿಯಿಂದ ಈ ತುದಿ ತನಕ ಆಳವಾದ ಅಸಹ್ಯವಾದ ಗಾಯದ ಕಲೆ ಕೂತು ಅವರು ರಾಕ್ಷಸರ ಹಂಗ ಕಾಣ್ತಿದ್ರು. ಅಂತಿಂತಹ ರಾಕ್ಷಸ ಅಲ್ಲ, ಬ್ರಹ್ಮ ರಾಕ್ಷಸನ ಹಂಗ, ಥೇಟ್ ನಮ್ಮ ಬಾಲ್ಯದ ದೇಸಾಯಿ ಹಣೆಮ್ಯಾನ ಹಂಗ.
ಅವತ್ತು ರಾತ್ರಿ ಮಲಗಿದಾಗ ಯಾರೋ ನನ್ನ ಹೆಲಿಕಾಪ್ಟರ್ನಿಂದ ಸಮುದ್ರಕ್ಕೆ ಒಗಿಲಿಕ್ಕೆ ಹತ್ತಿದಂಗೆ, ಚಲಿಸುವ ಟ್ರೈನಿನ ಗಾಲಿಗೆ ಕೊಡ್ಲಿಕ್ಕೆ ಹತ್ತಿದಂಗೆ ಕನಸು ಕಂಡು ಬೆಚ್ಚಿ ಬಿದ್ದೆ. ಉಸುಲು ಕಟ್ಟಿದವರಂಗಾಗಿ ಎದ್ದು ಕೂತು ಗಟ್ಟಿಯಾಗಿ ಬಿಕ್ಕಿ ಬಿಕ್ಕಿ ಅಳ್ಲಿಕ್ಕೆ ಹತ್ತಿದ್ದೆ. ಬಾಜೂಕ ಸುಮಿ ಗಾಬರಿಯಾಗಿ ಎದ್ದು ನನ್ನ ಬೆನ್ನ ಮೇಲೆ ಕೈ ಆಡಿಸುತ್ತಾ, ಯಾಕ ಏನಾತು, ಸಮಾಧಾನ ಮಾಡಿಕೊಳ್ರಿ, ಏನಾತು ಅಂದಳು. ನಾನು, ಏನಿಲ್ಲ, ಯಾಕೋ ಅವು ನೆನಪಾತು ಎಂದೆ. ತ್ರಯಸ್ಥ. ಧನ್ಯವಾದಗಳು.